ಹಾಯ್, ನಾನು ಜ್ಯೋತಿ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಜಯ ಏಕಾದಶಿ ದ್ವಾದಶಿ ದಿನದ ಪಾರಣೆ ಪೂಜೆ ಹಾಗೂ ಸೇವೆದು ವಿಡಿಯೋ ಹಾಕ್ತಾ ಇದ್ದೀನಿ. ಹಾಗೆ ಪ್ರತಿನಿತ್ಯದಂತೆ ಡೈಲಿ ರೊಟೀನ್ನ ತೋರಿಸ್ತಾ ಇದ್ದೀನಿ ಈ ಲೋಗಲ್ಲಿ. ಇವತ್ತಿನ ದಿನ ನಾನು ಪಾಯಸ ಮಾಡಿದ್ದೆ, ಪೊಂಗಲ್ ಮಾಡಿದ್ದೆ, ಕಾಯಿಗಂಜಿ ಮತ್ತು ಕೋಸಂಬರಿ ಮಾಡಿದ್ದೆ ಕಡಲೆಕಾಳಿಂದು ದೇವ್ರಿಗೆ ನೈವೇದ್ಯಕ್ಕೆ ಅಂತ ಹೇಳಿ. ನಾನು ರಾಯರಿಗೆ ಸಪ್ರೇಟು ಮತ್ತು ಒಂಥರ ವಿಷ್ಣುಗೆ ಸಪ್ರೇಟು ಆ ಥರನೇ ಮಾಡಿಬಿಡ್ತೀನಿ. ಹಾಗೆ ಪೂಜೆ ಎಲ್ಲ ಮುಗೀತು. ನಂತರ ಗೋಗ್ರಸ ಅಂತ ಅಂತೀವಲ್ಲ, ಅದು ಗೋವಿಗೆ ಕೊಡಬೇಕಿತ್ತು. ನಾವು ಊಟ ಮಾಡೋದ್ರೊಳಗಡೆ, ಅಂದರೆ ನಾವು ಪಾರಣೆ ಅಂತ ಅಂದರೆ ಅದೇ ನಾವು ಸೇವೆ ಉಪವಾಸ ಇರ್ತೀವಿ, ಮಾರನೇ ದಿನ ಊಟ ಮಾಡ್ತೀವಲ್ವ, ಅದ್ರೊಳಗಡೆ ಗೋವಿಗೆ ಕೊಡಬೇಕು. ತೆಗೆದಿಟ್ಬಿಟ್ಟು ಒಮ್ಮೆ ಗೋವಿಲ್ಲ ಅಂದರೆ ತೆಗೆದಿಟ್ಟು ಆನಂತರ ಬೇಕಾದರೂ ಕೊಡ್ಬೋದು. ಸೊ ಕೊಟ್ಟಿದ್ದೀನಿ. ಅದು ಇದಕ್ಕೆ ಯಾಕೋ ಗೊತ್ತಿಲ್ಲ, ಫಸ್ಟ್ ತಿಂದಿಲ್ಲ, ಆಮೇಲೆ ತಿಂದಳು. ಮತ್ತು ಗೋವಿ ಕೊಡುವಾಗ ನಾವು ಕೈಯಲ್ಲೇ ಕೊಡಬೇಕಂತೆ. ನಾವು ಹಾಗೆ ಕೆಳಗಡೆ ಎಲ್ಲ ಬಿಸಾಕೋದು ಮಾಡೋದು ಹಾಗೆ ಮಾಡಬಾರ್ದು ಅಂತ ಹೇಳ್ತಾರೆ. ಕೈ ಅಂಗೈಯನ್ನು ಅದು ನೆಕ್ಕಬೇಕು ಅಂತ ಕೂಡ ಹೇಳ್ತಾರೆ, ಒಳ್ಳೆಯದು ಅಂತ ಹೇಳ್ತಾರಪ್ಪ. ಸೊ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರ್ಬೋದು, ಎಲ್ಲರೂ ಕೈಯಲ್ಲೇ ಹೀಗೆ ಹಸುವಿ ಕೊಡೋದು ಜಾಸ್ತಿ ಅಲ್ವಾ. ಬಾಳೆಹಣ್ಣಿತ್ತು, ಬಾಳೆಹಣ್ಣು ಕೂಡ ತಂದು ಕೊಟ್ಟೆ ಇವಳಿಗೆ. ಇವಳು ಲಕ್ಷ್ಮಿ, ಇವಳು ತುಂಬ ಹಚ್ಕೊಂಡಿದ್ದಾಳೆ ಮಾತ್ರ. ನನಗೆ ತುಂಬ ಖುಷಿ ಆಯಿತು ನಿನ್ನೆ. ಅಂದರೆ ಮನೆ ಒಳಗಡೆ ಬಂದುಬಿಟ್ಟಿತ್ತು ಬಾಳೆಹಣ್ಣು ಬೇಕು ಅಂತ ಹೇಳಿ ಸಂಜೆ ಟೈಮಲ್ಲಿ. ನಂತರ ಎಲ್ಲ ಕೆಲಸ ಶುರು ಮಾಡ್ಕೊಂಡಿದ್ದೀನಿ, ಪೂಜೆದೆಲ್ಲ ಕೆಲಸ ಮುಗೀತು. ಸ್ವಲ್ಪ ಸುಸ್ತಿದೆ, ಯಾಕಂದರೆ ಮುಂಚಿನ ದಿನ ಫುಲ್ ಡೇ ನಾವು ಉಪವಾಸ ಇರ್ತೀವಲ್ವ, ನೀರು ಕೂಡ ಕುಡಿಯೋ ಹಾಗಿಲ್ಲ. ಮತ್ತು ನಿನ್ನೆ ಅಂತೂ ಫುಲ್ಲು ಅಲ್ಲಿ ರಾಘವೇಂದ್ರ ಮಠಕ್ಕೆ ಮತ್ತು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದು ಬೇರೆ, ಹಾಗಾಗಿ ಕಾಲು ಕೂಡ ತುಂಬ ನೋವಾಗ್ತಾ ಇದೆ. ಒಂದು ಕಡೆ ಕಾಲಲ್ಲಿ ಆಣಿ ಆಗಿದೆ, ಲೆಫ್ಟ್ ಲೆಗ್ಗು. ಆಮೇಲೆ ಇದು ಈ ಚಳಿಗೆಲ್ಲ ಕಾಲು ಫುಲ್ ಬಿರುಕು ಬಿಟ್ಕೊಬಿಟ್ಟಿದೆ, ನನಗಂತೂ ನೋವು ಜಾಸ್ತಿ ಇದೆ. ಮತ್ತು ರಾಮನಿಗೆ ಇವತ್ತು ಸಂಡೇ ಅಲ್ವಾ, ಹಾಗಾಗಿ ಎಣ್ಣೆದು ಮಸಾಜ್ ಮಾಡೋಣ ಅಂತ ಅಂದ್ಕೊಂಡೆ. ಸ್ನಾನ ಮಾಡಿಸ್ಬಿಟ್ಟು, ಚಳಿ ತುಂಬ ಇರೋದ್ರಿಂದ ಎಣ್ಣೆ ಎಲ್ಲ ಹಚ್ಬಿಟ್ಟು ಸ್ವಲ್ಪ ಹೊತ್ತು ಬಿಸಿಲಿಗೆ ಬಿಟ್ಟು ನಂತರ ಅವನಿಗೆ ಆಟ ಆಡೋಕೆ ಬಿಟ್ಟರೆ ನಂತರ ಸ್ನಾನ ಮಾಡಿಸೋಣ ಅಂತ ಹೇಳಿ. ಅವನಿಗಂತೂ ಇದು ತುಂಬ ಖುಷಿ. ಒಂದೊಂದ್ಸಲ ಹಠ ಮಾಡ್ತಾನೆ, ಹಚ್ಕೊಳ್ಳೋದಿಲ್ಲ ಅಂತ ಹೇಳಿದೆ, ಬೇಡ ಬೇಡ ಅಂತಿದ್ದ. ಹೇಗೇಗೋ ಸಮಾಧಾನ ಮಾಡಿ ಕೊಮ್ಮನೆ ಮಾಡಿ ಅಂತೂ ಹಚ್ಕೊಂಡು ಆಮೇಲೆ ಲಾಸ್ಟಲ್ಲಿ ಸುಮ್ಮನೆ ಓಡೇ ಹೋಗ್ಬಿಟ್ಟ ನನ್ನ ಕೈ ತಪ್ಪಿಸ್ಕೊಂಡು. ಆ್ಯಕ್ಚುಲಿ ಇದು ನಾವು ವಾರಕ್ಕೊಂದ್ಸಲನಾದರೂ ಮಕ್ಳಿಗೆ ಮಾಡಲೇಬೇಕು, ಯಾಕಂದರೆ ಚರ್ಮ ಒಡೆಯೋದಿಲ್ಲ, ತುಂಬ ಕ್ಲೀನಾಗಿರುತ್ತೆ. ಬೋನ್ ಅಂದರೆ ಎಲುಬು ಅದಕ್ಕೂ ಕೂಡ ಒಳ್ಳೆಯದು ಮೂಳೆಗಳಿಗೆ ಅಂತ ಹೇಳ್ತಾರೆ ಹಿರಿಯರು. ತಲೆಯೆಲ್ಲ ಮಸಾಜ್ ಮಾಡಿಕೊಟ್ಟೆ, ಖುಷಿ ಆಯಿತು ಅವನಿಗೆ. ಆಮೇಲೆ ಲಾಸ್ಟಲ್ಲಿ ಹೊಟ್ಟೆಲ್ ಹತ್ರ ಎಲ್ಲ ಮುಟ್ನೆಲ್ಲ ಕಿಚ್ಕುಳಿ ಆಯಿತು. ನಗಾಡಿ ನಗಾಡಿ ನನ್ನಿಂದ ತಪ್ಪಿಸ್ಕೊಂಡು ಓಡೋಗ್ಬಿಟ್ಟ ಅವನು. ಒಂಥರ ಚಂದ ಈ ಥರ ಮಕ್ಳ ಜೊತೆ ಆಟ ಆಡೋಕ್ಕೆ. ಒಂದೊಂದು ಸಲ ಕೋಪ ಬಂದ್ಬಿಡುತ್ತಲ್ವ. ವೇಣು ನಂಗೆ ಚಿತ್ರಾನ್ನ ಮಾಡಿಕೊಡೆ, ಸ್ವಲ್ಪ ಹಸ್ವಾಗತ್ತೆ ಅಂತ ಇದ್ದ, ಹಾಗೆ ಚಿತ್ರಾನ್ನ ಕೂಡ ಮಾಡಿದೆ. ಬೆಳಿಗ್ಗೆ ಇಡ್ಲಿ ಮಾಡಿದ್ದೆ ಮತ್ತು ಚಟ್ನಿ ಕೂಡ ಇತ್ತು, ಪೊಂಗಲ್ ಇತ್ತು, ಪಾಯಸ ಇತ್ತು. ಅವನ್ನೆಲ್ಲ ಕುಡಿದು ಕುಡಿದು ಹೊಟ್ಟೆ ತುಂಬಿಸ್ಕೊಂಡ. ಮತ್ತೇನೋ ಬಾಯೆಲ್ಲ ಸ್ವೀಟ್ ಸ್ವೀಟ್ ಆಗೋಯ್ತು ಅದಕ್ಕೆ ಅಂತ ಅಂದ. ಹಾಗೆ ಸ್ವಲ್ಪ ಲಿಂಬುನೆಲ್ಲ ಹಾಕಿಬಿಟ್ಟು ಚಿತ್ರಾನ್ನ ಮಾಡಿಕೊಟ್ಟೆ, ಖಾರ ಖಾರ ಮಾಡಿ. ಹಾಗೆ ಎಲ್ಲರೂ ಕೂಡ ತಿಂದರು. ನಾನು ತಿಂದಿಲ್ಲ, ಯಾಕಂದರೆ ಹೊಟ್ಟೆ ತುಂಬಿಕೊಂಡಿತ್ತು. ಯಾಕಂದ್ರೆ ಮತ್ತೆ ಬೆಳಿಗ್ಗೆ ಒಂದೇ ಟೈಮ್ ನಾವು ಅನ್ನ ಊಟ ಮಾಡೋದು. ಪೊಂಗಲ್ಲು ಮತ್ತು ಪಾಯಸ ಎಲ್ಲ ಇದು ಮಾಡಿದ್ನಲ್ಲ, ಮತ್ತು ಯಾಕೆ ಅಂತೇಳಿ ತಿನ್ನೋಕ್ಕೆ ಹೋಗಿಲ್ಲ. ಲೈಟಾಗಿ ಏನಾದರೂ ತಿನ್ಬೋದು, ಮೊಸರು ಅವಲಕ್ಕಿ ಅಥವಾ ಈ ಥರ ಹಾಗೆ. ಮತ್ತು ಅನ್ನನ ತಿನ್ನಬಾರ್ದು, ಒಂದೇ ಟೈಮ್ ತಿನ್ನಬೇಕಾಗತ್ತೆ. ಲೈಟಾಗಿ ಏನಾದರೂ ತಿನ್ಬೋದು. ಸಂಜೆ ಟೈಮ್ನಲ್ಲಿ ಭರತ್ ಹುಣ್ಣಿಮೆ ಬಂತಲ್ವ, ಹಾಗಾಗಿ ನಾನು ಊರ ಕಡೆ ಅಂದರೆ ನಮ್ಮ ಹೊನ್ನಾವರ್ಕೆಗೆ ಹೋದೆ ಕರಿಯೋಕ್ಕೆ ಅಂತ ಹೇಳಿ. ಅಲ್ಲಿ ನಮ್ಮ ದೇವಸ್ಥಾನಕ್ಕೆ ಯಾರೆಲ್ಲ ಬರ್ತಾರೆ ಅಂತ ನೋಡಿಕೊಂಡು ಅವರಿಗೆಲ್ಲ ಕರೆದ್ಬಿಟ್ಟು ಬಂದೆ. ಇದೇ ನಮ್ಮ ಹೊನ್ನಾವರ್ಕೆ ಊರು, ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ, ಜಾಸ್ತಿ ಏನು ದೂರ ಇಲ್ಲ. ಈ ಧರ್ಮಣ್ಣ ಅಂತ ನಾನೆಲ್ಲರೂ ಹೇಳ್ತಾ ಇರ್ತೀನಲ್ವ, ನಮ್ಮ ಹೇಮ ಆಂಟಿ ಅವರೆಲ್ಲ ಇದ್ದಾರಲ್ವ, ಸೊ ಅವ್ರ ಮನೆಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅವರಿಗೆಲ್ಲ ಕರೆದುಬಿಟ್ಟು ಹಾಗೆ ಅಪರೂಪಕ್ಕೆ ಹೋಗಿದ್ದೆ ನಾನು. ಹೋಗದೆ ಸುಮಾರು ಟೈಮ್ ಆಗಿತ್ತು, ಎಲ್ಲರೂ ಮಾತಾಡ್ಸೋ ತನಕ ತುಂಬ ಲೇಟ್ ಆಗೋಯ್ತು, ಒಂಬತ್ತುವರೆ ಅಷ್ಟೊತ್ತಾಯಿತು ಮನೆಗೆ ಬರೋಕ್ಕೆ. ಸೊ ಅಂತೂ ಮನೆಗೆ ಬಂದು ಮತ್ತೆ ಸಂಜೆ ದೋಸೆ ಹಿಟ್ಟೆಲ್ಲ ರುಬ್ಕೊಳ್ಳೋದಿತ್ತು, ಅದನ್ನೆಲ್ಲ ರುಬ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಲಗಬೇಕು ಅಂತ ಅಂದರೆ ವೇಣು ನೈಟ್ ಕರೆಂಟು ಕೊಟ್ಟರು ನಮಗೆ. ನಾವು ಟೊಮೆಟೊ ಸಸಿ ಹಾಕಿದ್ವಲ್ಲ, ಅದಕ್ಕೆ ನೀರು ಹಾಕಬೇಕಿತ್ತು. ಸೊ ಅವ್ರು ಹೋದರು, ಮಗನ ಇಟ್ಕೊಂಡು ಆಮೇಲೆ ನಾನು ಕೂತ್ಕೊಂಡೆ. ಒಂದು ಗಂಟೆ ಆಯಿತು ಮಲ್ಗ.